ಕಲಿಸೋಣ, ಬೆಳೆಸೋಣ. ಹೀಗಾಗಿ ನಮಗೆ ಹೇಳ್ತಾರೆ, ನಮಗೆ ಕರ್ನಾಟಕವನ್ನು ಸೇವಾ ಸಿಂಧು ಮರಳಿ ಪಡಬೇಕು. ಮರಳಿ ಪಡಿಬೇಕನ್ನೋದು ನಾವು ಜನಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಡಿಮ್ಯಾಂಡ್ ಮಾಡಬೇಕು, ವಿಷಯನ ಹೇಳಬೇಕು. ಇವತ್ತು ನಾವು ಇಷ್ಟು ಕೆಲಸ ಮಾಡ್ತಾಯಿದ್ದೆವು. CSC ಅಂದರೆ ಈ ನಮ್ಮ ಊರಾಗ ಒಂದು CSC ಇದಪ್ಪ, ನಗರ ಪಂಚಾಯತ್ ಒಂದು CSC ಇದಪ್ಪ, ನಿಮ್ಮ ಹೆಸರು ಕೊಟ್ಟು ಆ CSC ಬರಬೇಕು. ಅಂದ ರೀತಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ, ನಿಮ್ಮ ಹೆಸರಿನ ಜೊತೆಗೆ ನಿಮ್ಮ ಒಂದು ಪರಿಚಯ ಆಗಂಗೆ ನೀವು ಬೆಳೀರಿ. ಬೆಳೆದಾಗ ತಾನೇ ಜನಪ್ರತಿನಿಧಿಗಳು ನಿಮ್ಮನ್ನು ಹುಡುಕಾಡ್ಕೊಂಡ್ಬರ್ತಾರೆ. ಅವರು ಬಂದಾಗ ನೀವು ಅವರಿಗೆ, ಸರ್ ಇಷ್ಟೊಂದು ನೀವು ಕೆಲಸ ಮಾಡೀರಿ, ಇನ್ನೂ ಇದಷ್ಟು ಮಾಡ್ರ, ನಾ ಇನ್ನೂ ಹೆಚ್ಚಿನ ರೀತಿಯಿಂದ ಸರ್ವೀಸ್ ಕೊಡೋಕೆ ಬರ್ಬೋದು. ನಾವು ಸೇವೆ ಮಾಡೋರಿದ್ದೆವು. ಸೇವೆ ಮಾಡೋಕಿನೇ ಆ ಚಾರ್ಜ್ ಅಷ್ಟು ಚಾರ್ಜ್ ಇಷ್ಟು ಅಂತ ಚಾರ್ಜ್ ಬಗ್ಗೆ ಮಾತಾಡಬಾರ್ದು, ಗಲಾಟೆ ಮಾಡಬಾರ್ದು. ಅವರವರು ಟ್ಯಾಲೆಂಟು ಕೆಲವು ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿ ಅವರವ್ರ ಸಂಸ್ಥೆ ಕಟ್ಟಿರ್ತಾರೆ, ಅವರ ಲಕ್ಷಾಂತರ ರೂಪಾಯಿ ಹಾಕಿ ಒಂದು ಆಫೀಸ್ ಮಾಡಿರ್ತಾರೆ. ದಯವಿಟ್ಟು ಜನಗಳನ್ನು ಸಹಕಾರ ಕೊಡಬೇಕು. ಆ ಸರ್ವಿಸ್ಗೆ ಕೊಟ್ಟಿರ್ತೇವೆ ವಿನಃ ಆದ ದುಡ್ಡು ಒಂದು ಸರ್ವಿಸ್ ಒಂದು ರೂಪಾಯಿ ಹೆಚ್ಚಿಗೆ 1 ರೂಪಾಯಿ ಕಡಿಮೆ, ಕೆಲವು ದುಡ್ಡು ಇಲ್ಲದನ್ನು ಕೆಲಸ ಮಾಡೋರ. ಅವ್ರ ವ್ಯಕ್ತಿ ಹಿಂಗೆ ವ್ಯಕ್ತಿ ಹಿಂಗೆ ಅನ್ನೋದು ಬಿಟ್ಟು ಅವ್ರ ಟ್ಯಾಲೆಂಟ್ಗೆ ಅವ್ರ ಸರ್ವಿಸ್ ಬಗ್ಗೆದಾಗ ಜನನೂ ಮೆಚ್ಚಬೇಕು ಮತ್ತು CSಗಳನ್ನು ಮೆಚ್ಚಬೇಕು. ಒಳ್ಳೆಯ ರೀತಿಯಿಂದ ಕೆಲಸ ಮಾಡೋರಿಗೆ ನಾವು ಅವರಿಗೆ ಅಪ್ರಿಷಿಯೇಟ್ ಮಾಡಬೇಕು. ಈ ಒಂದು ಕಲಬುರಗಿ ಜಿಲ್ಲೆನೂ ತುಂಬ ಹಳ್ಳಿಗಳಲ್ಲಿ CSC ಒಳ್ಳೆಯ ರೀತಿಯಿಂದ ಕೆಲಸ ಮಾಡೋರು ಅದಾರ, ಕಲಬುರಗಿ ನಗರದಲ್ಲಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡೋರು ಅದಾರ. ಆ ಕೆಲಸ ಮಾಡೋರಿಗೆ ನಾವು ರಿಯಲಿ ಅಪ್ರಿಷಿಯೇಟ್ ಮಾಡಬೇಕು. ನಮಗೆ ಯಾರು CSC ಅನ್ನೋದು ತೋರಿಸ್ಕೊಟ್ಟವರಿಗೂ ನಾವು ಅಪ್ರಿಷಿಯೇಟ್ ಮಾಡಬೇಕು, ಅವ್ರಿಗೆ ನಾವು ಧನ್ಯವಾದ ಹೇಳಬೇಕು. ಮತ್ತು ಕಸ್ಟಮರು ನಮ್ಮನ್ನು ಕಲಿಸ್ತಾ ಇದಾರೆ, ಕಲ್ಲಿ ಅವ್ರು ಅದು ಮಾಡ್ತಾ ಇದಾರೆ, ನೀವು ಮಾಡ್ತೀರಿ ಅಂತಕಿನಿ. ನಾವು ಮಾಡಂಗಿಲ್ಲ ಅಂತ ತಿಳ್ಕೊರಿ, ಮಾಡಂಗಿಲ್ಲ ಅಂತ ಹೇಳಿ ಕಳಿಸ್ಬೇಡ್ರಿ. ಅದನ್ನು ನೋಡ್ರಿ, ನೋಡಿ ಕಲ್ತು ಮಾಡಿಕೊಡ್ರಿ. ಆ ಕಸ್ಟಮರ್ಗೂ ಒಂದು ಹೇಳ್ಕೊಟ್ರಲ್ಲ, ಅವನಿಗೂ ನಾವು ಧನ್ಯವಾದನ ಸಲ್ಲಿಸ್ಬೇಕಾಗ್ತದೆ. ಹೀಗಾಗಿ ನಾವು CSCಗಳು ಎಲ್ಲರೂ ಒಗ್ಗಟ್ಟಾಗಿ ಒಂದು ಕಲಿಯೋಣ, ಬೆಳೆಯೋಣ, ಬೆಳೆಸುತ್ತಾ ನಾವು ಬದುಕೋಣ. ನಾವು ಇಲ್ಲಿ ಬದುಕುಗೋಸ್ಕರ ಬಂದಿದ್ದೆವು. ಈ CSCಯಲ್ಲಿ ಬದುಕು ಕಟ್ಕೋಬೋದು ವಿನಃ ಇಲ್ಲಿ ನಾವು ಶ್ರೀಮಂತರಾಗಿ ಹಣ ಗಳಿಸೋಕ್ಕೆ ಆಗಂಗಿಲ್ಲ. CSC ಅನ್ನೋದು ಉಪಜೀವನ ಮಾಡೋಕ್ಕೋಸ್ಕರ, CSC ಅನ್ನೋ ನಾವು ಬದುಕನ್ನು ಕಟ್ಟೋಕ್ಕೋಸ್ಕರ, CSCಲಿ ಯಾವ ರೀತಿಯನ್ನು ನಾವು ಬದುಕನ್ನು ಕಟ್ಟಿದ್ದೀವಿ ಅನ್ನೋದು ಸಮಾಜಕ್ಕೆ ನಾವು ತೋರಿಸ್ಬೇಕಾಗ್ತದೆ. ಅದಕ್ಕೆ ತಿಂಗಳು ವರ್ಷಗಟ್ಟಲೆ ನಾವು ದುಡಿಬೇಕಾಗ್ತದೆ. ಒಂದೇ ದಿನದಾಗ ನಾವು CSCಯಿಂದ ಹಿಂಗೆ ಗಳಿಸದೆ ಅದು ಶೋ ಪುಟಪ್ ಮಾಡಿದೆವಪ್ಪ ಅಂತಂದ್ರೆ ಇಲ್ಲಿ ನಾವು ಬೆಳೆಯಕ್ಕೆ ಸಾಧ್ಯ ಇಲ್ಲ ಮತ್ತು ಜಲ್ದಿ ಬೀಳ್ತೀವಿ. ಕಾಲಿಗೆ ನಾವು ಪಟ್ಟಿ ಕಟ್ಕೊಂಡು ಯಾವುದೋ ಒಂದು TC ಬಡ್ಕೊಂಡು ಬೀಳ್ತೀವಿ, ಎಡುತ್ತಿ ಅನ್ನೋದಕ್ಕೆ ಆ ಥರ ಇದ್ದಿರ್ತಾರೆ. ಭಾಳಷ್ಟು ಜನ ಭಾಳ ಜನ ಭಾಳ ಭಾಳ ಥರ ಮಾತಾಡ್ತಾರೆ. ಅವು ಯಾವುದೇ ನಮ್ಮ ಮಾತುಗಳನ್ನು ತಲೆ ಕೆಡಿಸಲಾರ್ದಂಗೆ ನಾವು ನೀವೆಲ್ಲರೂ ಕೂಡಿ ನನಗೆ ಯಾರಾದರೂ ಬಂದ್ಕಿನಿ ಭೇಟಿ ಆಗ್ತೀರಪ್ಪ ಅಂದ್ರೆ ನೇರವಾಗಿ ವಿಷಯ ಮಾತಾಡ್ರಿ, ನೇರ ವಿಷಯನ ಹಂಚ್ಕೋರಿ. ಒಳಗೊಂದು ಹೊರಗೊಂದು ಇವು ಯಾರಿಗೂ ಆಗ್ಬರಂಗಿಲ್ಲ, ನನಗೂ ಆಗ್ಬರಂಗಿಲ್ಲ. ವಿಷಯ ಏನೇ ಇದ್ರೆ ನೇರವಾಗಿ ಬಂದ್ಕಿನಿ ಹೇಳ್ರಿ, ಹಿಂಗೆ ಹಂಗೆ ಹಂಗೆ ನನಗೆ ಎಷ್ಟು ಸಾಧ್ಯ ಅದ ನಾ ತಿಳಿಸ್ತೀನಿ, ನಿಮಗೆ ಎಷ್ಟು ಸಾಧ್ಯ ಅದ ನೀವು ತಿಳಿಸ್ರಿ. ನಾ ಯಾವತ್ತೂ ಕೈ ಹಿಡಿದು ಬೆಳೆಸ್ಬೇಕನ್ನೋ ಆಸೆನೇ ಇದ್ದಿರ್ತವೆ. ನಾನು ಅಷ್ಟೇನು ಶಾಣೆ ಇಲ್ಲ, ಅಷ್ಟೊಂದು ಕಲ್ತಾವಿಲ್ಲ. ನನಗೆ ತಿಳಿದಷ್ಟು ನಾ ಹೇಳಿದ್ದೀನಿ, ನಿಮಗೆ ತಿಳಿದನ್ನು ಹೇಳ್ರಿ, ವಿಷಯನ ಹಂಚ್ಕೋರಿ ಅಂಥೇಳಿ ನಾನು ಈ 2024ರದಾಗ ಇನ್ನೂ ಕಲಿಯೋದು ಭಾಳ ಅದ, ಇನ್ನೂ ಕಲಿತೀನಿ ಮತ್ತು ಕಲಿಸ್ತೀನಿ, ಬೆಳಿತೀನಿ, ಬೆಳೆಸ್ತೀನಿ ಅನ್ನೋ ಒಂದು ಸಂದೇಶದೊಂದಿಗೆ ಈ ಮಾತನ್ನು ಮುಗಿಸ್ತೀನಿ. ನನ್ನ ಮೊದಲಿಗೆ ಹೇಳಿದ್ದೀನಿ, ನನ್ನ ಮಾತುಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಬಂದು ಭೇಟಿಯಾರಿ, ಫೋನಾಗೂ ಮಾತಾಡ್ಬೋದು. ಕರ್ನಾಟಕದ ಎಲ್ಲ ಜನಗಳು ಭಾಳಷ್ಟು ಜನ ಬೇರೆ ಬೇರೆ ಜಿಲ್ಲೆಯಿಂದ ಮಾತನಾಡಿದಿರಿ ಮತ್ತು ಶುಭ ಕೋರಿದಿರಿ. ಬೇರೆ ಎಲ್ಲ ಜಿಲ್ಲೆಯ ಕಡೆಯಿಂದ ನನಗೆ ಫೋನ್ ಹಚ್ಚಿ ಒಂದು ಮಾತಾಡೋಕ್ಕೆ ಭಾಳ ತುಂಬ ಖುಷಿ ಅನ್ನಿಸ್ತು. ನನ್ನ ವಿಷಯಗಳನ್ನು, ನನ್ನ ಮನದಾಳದ ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದಕ್ಕೆ ನನಗೆ ತುಂಬ ಖುಷಿಯಾಗ್ಯದ. ಧನ್ಯವಾದಗಳು. ನಮಸ್ಕಾರ.